Hello everyone, welcome to Sudha Bhat cooking channel. ನಾನಿವತ್ತು ಹೇರಳೆಕಾಯಿ ಉಪ್ಪಿನಕಾಯಿ ಹೇಗೆ ಮಾಡುವುದಂತ ತೋರಿಸ್ತೇನೆ. ಹಾಗೆ ಅದಕ್ಕೆ ಏನೇನು ಸಾಮಗ್ರಿ ಬೇಕು ಅಂತ ನೋಡ್ಕೊಳ್ಳೋಣ. ಇಲ್ಲಿ ನಾನು ನಾಲ್ಕು ಹೇರಳೆಕಾಯಿಯನ್ನು ತಗೊಂಡಿದ್ದೇನೆ. ಈ ಹೇರಳೆಕಾಯಿಯನ್ನು ಚೆನ್ನಾಗಿ ತೊಳೆದು ಒರೆಸಿ ಇಪ್ಪತ್ತು ನಿಮಿಷ ಹಾಗೆ ಬಿಡಬೇಕು. ಇಲ್ಲಾಂದರೆ ತೇವಾಂಶ ಇದ್ದರೆ ಉಪ್ಪಿನಕಾಯಿ ಬೇಗನೆ ಹಾಳಾಗಿ ಬಿಡುತ್ತೆ. ಈ ಹೇರಳೆಕಾಯಿಯನ್ನು ಕಂಚಿಕಾಯಿ ಹಾಗೆ ದಡ್ಲೆಕಾಯಿ ಅಂತಲೂ ಕರೆಯುತ್ತಾರೆ. ಇದನ್ನು ಈ ಥರ ಮಧ್ಯದಲ್ಲಿ ನಾಲ್ಕು ಭಾಗ ಮಾಡಿ ಹಾಗೆ ಮೀಡಿಯಮ್ ಸೈಜಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಬೀಜವನ್ನೆಲ್ಲ ತೆಗೆದು ಹಾಕಬೇಕು. ಬೀಜ ಇದ್ದರೆ ಉಪ್ಪಿನಕಾಯಿ ಬಹಳ ಕಹಿ ಬರುತ್ತದೆ. ಹಾಗೆ ಉಪ್ಪಿನಕಾಯಿ ತಿನ್ನುವಾಗ ಮಧ್ಯದಲ್ಲಿ ಬೀಜ ಬಂದರೆ ಚೆನ್ನಾಗಿರಲ್ಲ. ಈ ಥರ ಕಟ್ ಮಾಡ್ಕೊಂಡಿದ್ದೇನೆ, ಇಷ್ಟು ಪೀಸಸ್ ಬಂದಿದೆ. ನಾನು ಮೊದಲೇ ಹೇಳಿದ ಹಾಗೆ ಬೀಜ ಮಧ್ಯದ ಭಾಗ ತಿರುಳು ಅಂತ ಹೇಳ್ತೇವೆ, ಅದನ್ನೆಲ್ಲ ತೆಗೆದುಹಾಕಬೇಕು. ನಾನು ಇಲ್ಲಿ ಹಣ್ಣಾದ ಹೇರಳೆಕಾಯಿಯ ರಸವನ್ನು ತೆಗೆದು ಇಟ್ಕೊಳ್ತೇನೆ. ಹೇರಳೆಕಾಯಿ ಪೀಸ್ ಜೊತೆಗೆ ಈ ರಸವನ್ನು ಹಾಕಿದರೆ ಉಪ್ಪಿನಕಾಯಿ ಡ್ರೈ ಆಗುವುದಿಲ್ಲ. ಈಗ ಈ ಹೇರಳೆಕಾಯಿ ಪೀಸನ್ನು ಸ್ಟೆಪ್ ಬೈ ಸ್ಟೆಪ್ ಅಂದರೆ ಲೇಯರ್ ಬೈ ಲೇಯರ್ ಹಾಕಿಕೊಳ್ತಾ ಹೋಗಬೇಕು. ಒಂದು ಹಾಸು ಹೇರಳೆಕಾಯಿ ಪೀಸಸ್ ತಗೊಂಡ್ರೆ ಇನ್ನೊಂದು ಮುಷ್ಟಿ ಉಪ್ಪು ಹಾಕಬೇಕು. ಹೀಗೆ ಎಲ್ಲ ಹೇರಳೆಕಾಯಿಯನ್ನು ನಾನು ಇದೇ ವಿಧಾನದಲ್ಲಿ ಹಾಕಿದ್ದೇನೆ. ಮತ್ತು ಮೊದಲಿಗೆ ತೆಗೆದಿಟ್ಟುಕೊಂಡ ಹೇರಳೆಕಾಯಿ ರಸವನ್ನು ಬೀಜವನ್ನು ಅರಿಸಿ ನಾನು ಈ ಬಾಟ್ಲಿಗೆ ಹಾಕಿಕೊಂಡು ಮುಚ್ಚಳವನ್ನು ಗಟ್ಟಿಯಾಗಿ ಮುಚ್ಚಿ ಶೇಖರಿಸಿ ಇಟ್ಟುಕೊಳ್ತೇನೆ. ಇದನ್ನು ಮಾಗಲು ಬಿಡಬೇಕು. ಉಪ್ಪಿನಕಾಯಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಮೆಂತ್ಯ, ಸಾಸಿವೆ, ಜೀರಿಗೆ, ಅರಿಶಿನ ಹಾಗೂ ಮೆಣಸಿನ ಹುಡಿ. ಇಲ್ಲಿ ನಾನು ಹೇರಳೆಕಾಯಿಯನ್ನು ಉಪ್ಪಲ್ಲಿ ಹಾಕಿಟ್ಟು ಎಂಟು ದಿವಸ ಆಗಿದೆ. ಇದು ಮಾಗಿದೆ. ಈಗ ಉಪ್ಪಿನಕಾಯಿ ಮಾಡಬಹುದು. ಹೇಗೆ ಅಂತ ನೋಡ್ಕೊಳ್ಳೋಣ. ಮಾಗಿದ ಹೇರಳೆಕಾಯಿಯನ್ನು ನಾನು ಒಂದು ಒಣಗಿದ ಪಾತ್ರೆಯಲ್ಲಿ ಹಾಕಿಕೊಳ್ತೇನೆ. ಮುಂದೆ ಇದಕ್ಕೆ ಮಸಾಲೆ ಹಾಕುವುದುಂಟು. ಯಾವ ಕಾರಣಕ್ಕೂ ನೀರಿನ ಪಸೆ ಇರಬಾರದು. ಒಣಗಿದ ಪಾತ್ರೆಯನ್ನೇ ತೆಗೆದುಕೊಳ್ಳಬೇಕು. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ. ಈಗ ಮೆಂತ್ಯವನ್ನು ಮೊದಲು ನಾನು ಹುರಿದುಕೊಳ್ತಾ ಇದ್ದೇನೆ. ಎಲ್ಲ ಸಾಮಗ್ರಿಯನ್ನು ನಾನು ಸಪ್ರೇಟಾಗಿ ಒಂದೊಂದಾಗಿ ಹುರ್ಕೊಳ್ತೇನೆ. ಈಗ ಸಾಸಿವೆಯನ್ನು ಚಟಪಟ ಅನ್ನುವವರೆಗೆ ಹುರಿದು ತೆಗೆದಿಟ್ಕೊಳ್ತೇನೆ.
ಈಗ ಇದೇ ಬಾಣಲೆಗೆ ಜೀರಿಗೆಯನ್ನು ಹಾಕಿಕೊಳ್ತೇನೆ. ಗ್ಯಾಸ್ ಆಫ್ ಮಾಡಿ ಹಾಕಿದ್ದೇನೆ ನಾನು. ಬಾಣಲೆ ಬಿಸಿಗೆ ಹುರಿದರೆ ಸಾಕು. ಇಲ್ಲಿ ನಾನು ಎಲ್ಲ ಹುರಿದ ಸಾಮಗ್ರಿಗಳನ್ನು ಪುಡಿ ಮಾಡಲು ಮಿಕ್ಸರ್ ಬಳಸಿಲ್ಲ. ಯಾಕೆಂದರೆ ಈಗ ಮಳೆಗಾಲ ಆದ್ದರಿಂದ ನೀರಿನ ಪಸೆ ಇದ್ದು ಬಿಡುತ್ತದೆ. ಹಾಗಾಗಿ ಎಲ್ಲ ಸಾಮಗ್ರಿಗಳನ್ನು ಒಂದೊಂದಾಗಿ ಕುಟಾಣಿಗೆ ಹಾಕಿ ಕುಟ್ಟಿ ಪುಡಿ ಮಾಡಿಕೊಂಡಿದ್ದೇನೆ. ಈ ಹೇರಳೆಕಾಯಿ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಇದು ಪಿತ್ತವನ್ನು ಶಮನ ಮಾಡುತ್ತದೆ ಹಾಗೂ ಡಯಾಬಿಟಿಸ್ ಇದ್ದವರಿಗೆ ತುಂಬಾ ಒಳ್ಳೆಯದು. ಈಗ ನಾನು ಮೊದಲಿಗೆ ಮೆಣಸಿನ ಹುಡಿಯನ್ನು ಹಾಕಿಕೊಳ್ತಾ ಇದ್ದೇನೆ. ನೋಡಿ ಹಾಕಿಕೊಳ್ಳಬೇಕು. ಈಗ ನಾನು ಅರ್ಧ ಕಪ್ ಹಾಕಿಕೊಂಡಿದ್ದೇನೆ. ಹಾಗೆ ಅರ್ಧ ಚಮಚ ಹುರಿದ ಮೆಂತ್ಯದ ಹುಡಿಯನ್ನು ಹಾಕಿಕೊಂಡಿದ್ದೇನೆ. ಹಾಗೆ ಹುರಿದ ಸಾಸಿವೆ ಹುಡಿ ಅದು ಅರ್ಧ ಚಮಚ ಹಾಕಿಕೊಂಡಿದ್ದೇನೆ. ಇಲ್ಲಿ ನಾನು ಜೀರಿಗೆ ಪುಡಿಯನ್ನು ಕಾಲು ಚಮಚ ಹಾಕಿಕೊಂಡಿದ್ದೇನೆ. ಈಗ ಮಸಾಲೆ ಎಲ್ಲ ಹೊಂದಿಕೊಳ್ಳುವಂತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನನಗೆ ಸ್ವಲ್ಪ ಖಾರದ ಪುಡಿ ಕಮ್ಮಿ ಆದಂಗೆ ಅನ್ನಿಸಿತು, ಹಾಗಾಗಿ ಮತ್ತೆ ಒಂದು ಸ್ವಲ್ಪ ಹಾಕಿಕೊಂಡಿದ್ದೇನೆ. ನೋಡಿ ಹಾಕಿಕೊಳ್ಳಬಹುದು. ಈಗ ಎಲ್ಲ ಸರಿ ಹೊಂದಿಕೊಳ್ಳುವಂತೆ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಈಗ ಇದಕ್ಕೊಂದು ಒಗ್ಗರಣೆ ಕೊಡಬೇಕು. ನಾನು ಇಲ್ಲಿ ಅಡಿಗೆ ಎಣ್ಣೆ, ಶೇಂಗಾ ಎಣ್ಣೆಯನ್ನು ಬಳಸಿದ್ದೇನೆ. ಐದರಿಂದ ಆರು ಚಮಚ ಹಾಕಿ ಅದು ಬಿಸಿ ಆದಮೇಲೆ ಒಂದು ಚಮಚ ಸಾಸಿವೆಯನ್ನು ಹಾಕಿದ್ದೇನೆ. ಹಾಗೆ ನಾನು ಇಲ್ಲಿ ಇಂಗು, ಮಡ್ಡಿ ಇಂಗನ್ನು ಬಳಸಿದ್ದೇನೆ. ಈ ಥರ ಒಂದು ಚಿಟಿಕೆ ಅಂತ ಹೇಳ್ಬೋದು, ಇಷ್ಟನ್ನು ಹಾಕಿದ್ದೇನೆ. ಇಷ್ಟು ಹಾಕಿದರೆ ಸಾಕು. ಬಹಳ ಘಮ ಇರುವುದರಿಂದ ಇಷ್ಟು ಹಾಕಿದರೆ ಸಾಕು. ಅರ್ಧ ಚಮಚ ಅರಿಶಿನ ಹುಡಿಯನ್ನು ಹಾಕಬೇಕು. ನಾನು ಇಲ್ಲಿ ಗ್ಯಾಸ್ ಆಫ್ ಮಾಡಿ ಹಾಕಿದ್ದೇನೆ. ಮೊದಲಿಗೆ ಹಾಕಿಬಿಟ್ರೆ ಅದು ಅರಿಶಿನ ಕಪ್ಪಗಾಗಿಬಿಡುತ್ತೆ. ನಂತರ ಈ ಒಗ್ಗರಣೆ ತಣ್ಣಗಾದ ಮೇಲೆ ಉಪ್ಪಿನಕಾಯಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಕಡೆ ಹೊಂದಿಕೊಳ್ಳುವಂತೆ ಮಿಕ್ಸ್ ಮಾಡಬೇಕು. ಹಾಗೆ ಯಾರೆಲ್ಲ ನನ್ನ ಚಾನೆಲ್ ನೋಡುತ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮುಂದೆ ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲೇ ತಲುಪುತ್ತದೆ. ಹಾಗೆ ಒಂದು ಲೈಕ್, ಕಮೆಂಟ್ ಮಾಡುವುದನ್ನು ಮರೆಯಬೇಡಿ.
ಈಗ ಈ ಉಪ್ಪಿನಕಾಯಿಯನ್ನು ನಾನು ಮೊದಲೇ ಹಾಕಿಟ್ಟ ಜಾರಕ್ಕೆ ಹಾಕಿಡ್ತೇನೆ. ಅಂದರೆ ಇಲ್ಲಿ ಬಾಟ್ಲನ್ನು ಬಳಸಿದ್ದೇನೆ ನಾನು. ನೀವೆಲ್ಲ ಹೇಗೆ ಉಪ್ಪಿನಕಾಯಿಯನ್ನು ಮಾಡುತ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಆ ಉಪ್ಪಿನಕಾಯಿ ನೋಡಿದರೆ ಬಾಯಲ್ಲಿ ನೀರೂರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಉಪ್ಪಿನಕಾಯಿ ಒಂದು ವರ್ಷ ಇಟ್ಟರೂ ಕೆಡುವುದಿಲ್ಲ. ನಾನು ಇಲ್ಲಿ ದಿನ ಬಳಸಲು ಸಣ್ಣ ಪಿಂಗಾಣಿಯಲ್ಲಿ ತೆಗೆದಿಟ್ಟುಕೊಂಡಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಧನ್ಯವಾದಗಳು.